ದಾಯೆ ಪಂಡ ಇನಿ ಒಂಜಿ ಸ್ಪೆಷಲ್ ಡೇ. ನಿಕ್ಲೆಗ್ ಒಂಜಿ ವಿಷಯ ಗೊತ್ತಿಜ್ಜಿ, ಎನ್ನ ಮೆಗ್ದಿ ಉಲ್ಲಲತ. ನಿಕ್ಲ್ಡ ಪನ್ಕ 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 ನಾವೊಂದುಂಡು ಆಂಡ ಯಾನ್ ಪನ್ಪುಜಿ, ನಿಕ್ಲೆ ಗೆಸ್ ಮನ್ಪೊಡು. ಈತ್ನೇಟ ಬಂಗ ಬರೊಂದಿತ್ತ ಐಕ್ ಇತ್ತೆ ನನ ಅರ್ಧ ಬೊಕ್ಕ ಬಂಗ ಬರೊಡು ಈಜಿ. ಹೌದು, ತೂಲೆ ಫ್ರೆಂಡ್ಸ್, ತೂಲೆ ಗೈಸ್, ನಾನು ಪಾಯಸ ತಿನ್ನುದು. ಎಂಕ್ಲೆಗ್ ಟೈಮ್ ಇತ್ತು ಇತ್ತೆ ಟೈಮ್. ಸೆಲೆಬ್ರೇಷನ್ ಮನ್ಪೆರೆ ನನ್ನ ಚೂರು ಟೈಮ್ ಬೋಡ. ಕೈ ತುಲಗೆ ಬರ್ಪುನಿ ಮೂಜಿನಾಲು ಇಡೆಟ್ ಇಡೆಟ್ ಎಂಚಿನ. Hi guys, good morning, welcome back to my new vlog. ಇನಿ ಕಾಂಡೆನೆ ವ್ಲಾಗ್ ಸ್ಟಾರ್ಟ್ ಮಂತದೆ. ಬೇಲೆಗ್ ಬಿದಡೋ ಒಂದಿತ್ತೆ, ಅಪಗ ವ್ಲಾಗ್ ಮನ್ಪುಗ ಅಂದಾಂಡ್. ದಾಯೆ ಪಂಡ ಇನಿ ಒಂಜಿ ಸ್ಪೆಷಲ್ ಡೇ. ಇನಿ ದಾದ ಪಂಡ ಎನ್ನ ಮೆಗ್ದಿನ ಬರ್ತ್ಡೇ ಇನಿ. ಅಂಚ ಇನಿ ಕಾಂಡೆನೆ ವ್ಲಾಗ್ ಸ್ಟಾರ್ಟ್ ಮಂತದೆ. ಇನಿ ಎಂತು ವ್ಲಾಗ್ ಮನ್ಪೆರೆ ಉಂಡು ಸೆಲೆಬ್ರೇಷನ್ ಮನ್ಪುನಾಗ, ಅಂಚ ಅದು ಕಾಂಡೆನೆ ಸ್ಟಾರ್ಟ್ ಮಂತದೆ. ಸೆಲೆಬ್ರೇಷನ್ ಪಂಡ ಸಿಂಪಲ್, ಬಯ್ಯಗ್ ಬತ್ತದ ನೈಟ್ ಕೇಕ್ ಕಟ್ಟಿಂಗ್ ಮನ್ಪುನಿ ಒಂಜಿ ಆತೆ, ಬೇತೆ ದಾಲ ಇಜ್ಜಿ. ಎಂಕುಲು ವರ್ಷಲ ಇಂಚನೆ ಮನ್ಪುನಿ, ದಾಲ ಗ್ರ್ಯಾಂಡ್ ಆದ್ ಮನ್ಪುಜ. ಬೊಕ್ಕ ವಿಶ್ ಮತ ಮಂತಾಂಡಲೆಗ್ ರಾತ್ರೆ 12 ಗಂಟೆಗೆ ವಿಶ್ ಮಂತದೆ. ಅಲ್ಲಿ ಬೇಗ ಲಕ್ಕದಲ್ಲಿ ಇನಿ ಬರ್ಡೇ ದಾಣಿ ಅಂಚನೆತ ಬೇಗ ಲಕ್ಕುನಿ, ಆಟೋಮೆಟಿಕ್ ಅವು ಬೇಗ ಲಕ್ಕದ್ ಪೋಪುಂಡು. ಖುಷಿ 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 ಆನಿ ಒಂಜಿ ದಿನ. ಏರೇ ಮತ್ತೆ ಇಂಚ ಗೊತ್ತುಜ್ಜಿ, ಯಾನ್ಲ ಅಂಚನೆ ಅಲ್ಲ ಅಂಚನೆ, ಎಂಕ್ಲೆ ಬೇಗ ಲಕ್ಕದ್ ಪೋಪುಂಡು ಆನಿ. ಆನಿ ಟೆಂಪಲ್ಗೆ ಮಾತ ಪೋಯೆರೆ ಇಪ್ಪುಂಡತ. ಬೊಕ್ಕ ಪೊಸ ಡ್ರೆಸ್ ದೈದ ದೇದಲ್ ಅದು. ಅಂಚ ಐನ್ ಪಾಡೆರ ಉಂಡಿನಿ. ಪೊಸ ಡ್ರೆಸ್ ಏಪನೆ ದೀತ್ ದೀತಲ್ಲ, ಐನ್ ಪಾರ್ದಿಜ್ಜಾಂಡ್. ಅಂಚ ಇನಿ ಐನ್ ಬರ್ಡೇಗ್ ಪಾಡೊಂದುಲ್ಲಲ್. ಬೊಕ್ಕ ಮಲ್ಲಿಗೆ ಮಾತ ಎಂಡ ಕೊನೆರೆ ಪಂದಿತ್ತಲ್ ಕೋಡೆ ಬಿಸಿರೋಡು ಬನ್ನಗ ಇಲ್ಲದ ಅಪ್ಪೆಗ್ ಪಾಡ್ರೆ. ಬೊಕ್ಕ ಅಲೆಗಿನಿ ತರೆಕ್ ದಿಯರೆ ಮಲ್ಲಿಗೆ ಪೂರ. ಇನಿ ಒಂಥರ ಸ್ಪೆಷಲ್ ಆದ್ ರೆಡಿ ಆವೊಡತ, ಅಲ್ನ ಸ್ಪೆಷಲ್ ಡೇ ಅತ, ಅಂಚಾದ್. ಬೊಕ್ಕ ಡ್ರೆಸ್ನ್ ಮಲ್ಲಿಗೆನ್ ಮಾತ ಅವರ ಮಣೆಟ್ ಮಾತ ದೀಯರುಂಡು. ದಾಯೆ ಪಂಡ ನಿಕ್ಲೆಗ್ ಒಂಜಿ ವಿಷಯ ಗೊತ್ತಿಜ್ಜಿ, ಎನ್ನ ಮೆಗ್ದಿ ಉಲ್ಲಲತ, ಆಲ್ ಟ್ವಿನ್ಸ್ ಅಕುಲು. ಬಾಲೆ ಪುಟ್ಟುದು ಮೂಜಿ ದಿನಟೆ ಒಂಜಿ ಬಾಲೆ ಐಟ್ ಡೆತ್ ಆತುಂಡು. ಅಂಚಾದ್ ಅಲೆಗ್ ದಾದ ಕೊನತುಂಡಲ ಇಂಚಿನ ಮಂತುಂಡಲ ಐನ್ ಫಸ್ಟ್ ಮಣೆಟ್ ದೀದ್ ಐದು ಬೊಕ್ಕ ಆಲ್ ಪಾಡುನಿ. ಅಂಚಾದ್ ಇನಿ ಅಲ್ನ ಬರ್ತ್ಡೇ ಅದು ದೀಜಿನ ಎಂಚ, ಅಂಚ ದೀತಲ್, ಮಣೆಟ್ ದೀತಲ್ ಇತ್ತೆ. ಯಾನ್ ಐನ್ಲ ವೀಡಿಯೋ ಮಂತ್ ಪಾಡುವೆ ನಿಕ್ಲೆಗ್. ಬೊಕ್ಕ ದಾದ ಪಂಡ ಅಲೆಗ್ ಒಂಜಿ ಗಿಫ್ಟ್ ದೆತ್ತ್ ದೀತೆ ಯಾನ್. ಆನ್ಲೈನ್ ಆರ್ಡರ್ ಮಂತುದ್ನಿ. ಮುರಣಿ ಯಾನ್ ಪಂಡೆತ ಮಸ್ತ್ ಡ್ರೆಸ್ ಆನ್ಲೈನ್ ಮಂತುದೆ ಅಂದ್. ಅಪಗ ಐತ ಎಡಿಟ್ ಎಲ್ಲ ಮಂತುದ್ನಿ, ಅವು ಅಲೆಗ್ ಗೊತ್ತುಜ್ಜಿ ಯಾನ್ ದೈದಿನ. ಅಲ್ನ ಫೇವ್ರೇಟ್ ಕಲರೇ ಪಂಡ ಒಂಜಿ ಶಾಪ್ಡ್ ಮುಲ್ಪ ಅವು ಕಲರ್ದ ಟಾಪ್ ತೂದು ಅವು ಎಂಕ್ ದೆಪ್ಪೊಡು ದೆಪ್ಪೊಡು ಪನೊಂದಿತ್ತಲ್. ಅಂಚ ಅವೇ ಕಲರ್ದ ನಾಡ್ದು ಯಾನ್ ಅಲೆಗ್ ಆನ್ಲೈನ್ ಬೈ ಮಂತುದೆ. ಅಲೆಗ್ ಇಷ್ಟ ಆಪುಂಡು ಇಜ್ಜ ಗೊತ್ತುಜ್ಜಿ. ಸಿಂಪಲ್ ಟಾಪ್, ಅನಾರ್ಕಲಿದ ಅಂಚಿನ ಕುರ್ತಿ ಟಾಪ್ ಅವು ಸಿಂಪಲ್ ಕಮ್ಮಿದ. ಐನ್ ಬೊಕ್ಕ ಕೊರೊಡು ಕೇಕ್ ಕಟ್ಟಿಂಗ್ ಮನ್ಪುನೆಗ್ ದುಂಬು ಬಯ್ಯಗ್.
ಅಂಚ ಏರ್ಲಿಜ್ಜಿ, ಅಣ್ಣೆ, ಯಾನ್, ಅಮ್ಮ ಆತೆ. ಬೊಕ್ಕ ತ್ರಿಷಾನ್ಲ ಇದೇನು. ತ್ರಿಷಾ ಬರ್ಪುನಲ ಗೊತ್ತುಜ್ಜಿ ಅಲೆಗ್, ಪಂತಿಜಿ. ಚೂರು ಸರ್ಪ್ರೈಸ್ ಆದಿಪ್ಪಡ್. ಬೊಕ್ಕ ಕೇಕ್ ಕಟ್ಟಿಂಗ್ ಮನ್ಪುವೆರಂದ್ ಇತ್ತೆ ಮಾತೆರೆಗ್ಲ ಗೊತ್ತಿಪ್ಪುಂಡು ಆಲ್ರೆಡಿ. ಆಂಡಲ ಪಂತಿಜಿ, ಸರ್ಪ್ರೈಸ್ ಆದಿಪ್ಪಡ್. ಕೇಕ್ ಯಾನೆ ಕೊನಪ್ಪೆ ಬನ್ನಗ. ದಾಯೆ ಪಂಡ ಆಫೀಸ್ ದಲ್ಪ ಒಂಜಿ ಒಂದು ಸೆವೆಂತ್ ಹೆವೆನ್ ಓಪನ್ ಆತಂಡ್ ಪೊಸತ್. ಅಂಚ ಅಲ್ಪ ಎಡ್ಡೆ ಎಡ್ಡೆ ಕೇಕ್ ಉಂಡು, ಚೂರು ಪ್ರೈಸ್ಲ ಕಮ್ಮಿ, ರೀಸನೇಬಲ್ ಆದುಂಡು. ಅಂಚಾದ್ ಅಲ್ಪರ್ದೆ ಕೊನಪೆ. ದುಂಬು ಮಾತಾಂಡ ಚೂರು ದೂರ ಪೋಡಿತ್ತಂಡು ಬಿ ಸಿ ರೋಡುಡು ಎಡ್ಡೆ ಕೇಕ್ ತಿಕ್ಕೊಡಾಂಡ. ಅಂಚ ಇತ್ತೆ ಆಫೀಸ್ದ ಕೈತಲ್ ಆಯ್ನೆರ್ದಾದ್ರ ಈಸಿ ಆಪುಂಡು ಕೊನಯರೆ. ಬಯ್ಯಗ್ ಕೊನೊಡು. ಕೊನನಗ ಅಲ್ಪ ವ್ಲಾಗ್ ಮನ್ಪೆರಾಂಡ ಅಲ್ಪ ಮನ್ಪುವೆ, ಇಜ್ಜಿಂಡ ಇಲ್ಲಡೆ ಬತ್ತ್ ತೋಜ್ಪವೆ ನಿಕ್ಲೆಗ್ ಕೇಕ್ ಎಂಚ ಉಂಡುಂದು. ಚೂರು ಎಡ್ಡೆ ಕೇಕೆ ಕೊನೊಡುಂದುಲ್ಲೆ ಅಂಚ. ಬೊಕ ಲಾಸ್ಟ್ ಟೈಮ್ ಅಣ್ಣನ ಬರ್ಡೇಗ್ ಕೊನತಿನ ಚೂರು ಡೆಕೋರೇಟ್ ಐಟಮ್ಸ್ ಉಂಡು. ಐತ ತೂಕ ಬೊಕ್ಕ ಡೆಕೋರೇಟ್ ಮಿನಿ ಸಿಂಪಲ್ ಆದದಾಂಡ ಮನ್ಪೆರೆ ಆಂಡ ಮನ್ಪುಗ, ಇಜ್ಜಿಂಡ ಇಜ್ಜಿ. ತೂವೊಡು, ಬಯ್ಯಗ್ ಬನ್ನಗ ಕೇಕ್ ಕೊನೊಡು. ಕೇಕ್ ಕೊನತ್ದ್ ಫ್ರಿಜ್ ದೀದ್ ಲಾಕ್ ಮಲ್ತ್ ಬುಡ್ಪುನಿ ಫ್ರಿಜ್ನ್, ಅಲ್ ತೂಯೆರೆ ಬಲ್ಲಿಂದ್. ಗೊತ್ತಿಪ್ಪುಂಡು ಕೊನೈದೇರಿಂದ್, ಆಂಡಲ ಕೇಕ್ ಕಟ್ಟಿಂಗ್ ಮಂತಿನೇಟ ಅಲ್ ತೂಯೆರೆ ಬಲ್ಲಿಂದ್. ಅಂಚ ಬೊಕ್ಕ ದಾಲ ಗ್ರ್ಯಾಂಡ್ ಇಜ್ಜಿ, ಸಿಂಪಲ್ ಒಂಜಿ ಕೇಕ್ ಕಟ್ಟಿಂಗ್ ಮನ್ಪುನಿ ಆತೆ, ಬೇತೆ ದಾಲ ಇಜ್ಜಿ. ಓಕೆ ಗೈಸ್, ನನ ಬೇಲೆಗ್ ಪಿದಾಡುವೆ. ತರೆ ಮಾತ ಕಟ್ಟಿಜಿ, ಅಂಚನೆ ಉಂಡು. ಯಾನ್ ಚೂರು ವ್ಲಾಗ್ ಮನ್ಪುಗಂದ್ರೆ ಅಪ್ಪ ಬಲ್ತೊಂದು ಬತ್ತೀನಿ ಇಡೆಗ್. ಅಲ್ಪ ಟಿವಿ ದೀತೆರ್, ಅಂಚ ಅದು ಕೇನುಜಿ ಸೌಂಡ್ಗ್. ಅಂಚ ಇಡೆಗ್ ಬಲ್ತೊಂದು ಬತ್ತೀನಿ ವ್ಲಾಗ್ ಮನ್ಪುಗ ಅಂದ್. ನನ ಯಾನ್ ನಿಕ್ಲೆಗ್ ಬಯ್ಯಗ್ ತಿಕ್ಕುವೆ ಆತ್ನೆ. ಟಾಟಾ, bye bye.
Much, much, much later.
Hi guys, ಯಾನ್ ಬತ್ತಿನ ಆತ್ರ ಇತ್ತೆ ಬೇಲೆ ಚೂರು ಲೇಟ್ ಆಂಡಿನಿ. ಕೇಕ್ ಮತ್ತು ಕೊನದು ಬತ್ತೀನಿ ಅತ್ತ, ಅಂಚ ಇತ್ತೆ ಕೇಕ್ ಕೊನೈದೇನು ಫ್ರಿಜ್ ದೀಕ ಫಸ್ಟಿಗೆ. ಬೊಕ್ಕ ಇಂಕ್ ಇಲ್ಲು ಮತ್ತು ಚೂರು ಕ್ಲೀನ್ ಮಂತದ್ದು ಚೂರು ಒಂಜಿ ಡೆಕೋರೇಟ್ ಮನ್ಪುಗ ಅಂದುಲ್ಲೆ. ಚೂರು ಅವು ಡೆಕೋರೇಟ್ ಐಟಮ್ ತಿಕ್ಕಂಡು ಎಂಕ್ ಅಣ್ಣನ ಬರ್ಡೇಗೆ ಮಂತಿನ, ಅವು ಅಂಚನೆ ದಿತ್ತಿದಿತ್ತೆ. ಅಂಚ ಚೂರು ಮನ್ಪುಗ ಅಂದುಲ್ಲೆ. ತ್ರಿಶಾಲ ಬೈದಲ್. ತೂವೊಲಿ ಗೈಸ್, ಕೇಕ್ ಕೊನೈದೆ ಯಾನ್, ತೂವೊಲಿ. ದಿನಿತ್ತೆ ಫ್ರಿಜ್ ದೀಕ ಫಸ್ಟಿಗೆ. ತೂಲೆ ಗೈಸ್, ಕೇಕ್ ನೆಟ್ ದೀತೆ. ಉಂದು ದಾದ ಪಂಡ ನೆತ್ತ ಇತ್ತೆ ಬೀಗದ ಕೀ ದಕ್ಕದ್ ಪೋತುಂಡು. ಓಲು ಉಂಡುಂದೆ ತೋಜೊಂದು ಇಜ್ಜಿ. ಲಾಕ್ ಮನ್ಪೆರೆ ಆಪುಜಿ, ಮಲ್ಲೆಜಿ ಇಪ್ಪಡ್. ಗೈಸ್, ಇತ್ತೆ ಕೇಕ್ ಮಾತ ದೀದಾಂಡ್. ಅಮ್ಮ ಅಂಚಿ ಪಿದೈ ಪೋದಿತ್ತೇರು, ಇತ್ತೆ ಬತ್ತೀರು. ಬತ್ತದು ಇಂಕೊಂಜಿ ಗುಡ್ ನ್ಯೂಸ್ ಪಂಡಿರಾರು. ಎಂಕ್ ಮಸ್ತ್ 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 ಖುಷಿ ಆವೊಂದುಂಡು. ನಿಕಲ್ಡ ಪನ್ಕ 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 ಆವೊಂದುಂಡು. ಆಂಡ ಯಾನ್ ಪನ್ಪುಜಿ, ನಿಕ್ಲ ಏನ್ ಗೆಸ್ ಮನ್ಪೊಡು. ಇನಿತ ಮೆಗ್ದಿನ ಬರ್ಡೇಲ ಬೊಕ್ಕ ಒಂಜಿ ಗುಡ್ ನ್ಯೂಸ್ ಬತ್ತುಂಡು. ಅಂಚ ಮಸ್ತ್ ಹ್ಯಾಪಿ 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 ಇನಿ. ಫಸ್ಟ್ ಮೆಗ್ದಿನ ಬರ್ಡೇದ ಸೆಲೆಬ್ರೇಷನ್ ಮನ್ಪುಗ, ಬೊಕ್ಕ ಯಾನ್ ಅವು ದಾದ ವಿಷಯ ಪನ್ಪೆ ನೆಕ್ಸ್ಟ್ ವ್ಲಾಗ್ಡ್, ಐನ್ ಸೆಲೆಬ್ರೇಟ್ ಮನ್ಪುಗ.
ಮಸ್ತ್ ಎಡ್ಡೆ ಗುಡ್ ನ್ಯೂಸ್, ಎಂಕ್ ಮಸ್ತ್ ಖುಷಿ ಆಂಡ್. ದಾದ ನಿಕ್ಲ್ ಗೆಸ್ ಮನ್ಪೊಡು. ನಿಕ್ಲ್ ಹೆಚ್ಚಿನಕ್ಲ್ ಗೆಸ್ ಮನ್ಪೊರಂದು ಎನ್ನಿದೆ. ತೂಕ ಏರ್ ಮತ ಕರೆಕ್ಟ್ ಆದ್ ಗೆಸ್ ಮನ್ಪೊರಂದು ತೂಕ. ಮಸ್ತ್ ಖುಷಿ ಆವೊಂದುಂಡು ಎಂಕ್. ಯಾನ್ ಎನ್ನಿದೇ ಇಜ್ಜಾಂಡ್, ಎಕ್ಸ್ಪೆಕ್ಟೇ ಮಂತಿಜ್ಜಾಂಡ್, ಬಟ್ ಅವು ನಿಜ ಆಂಡ್. ಖುಷಿ ಆವೊಂದುಂಡು, ಮಸ್ತ್ ಖುಷಿ ಆವೊಂದುಂಡು. ಬೊಕ ದಾದ ಎಂಕ್ ದಾಲ ವರ್ಡ್ಸ್ ಬರೊಂದಿಜ್ಜಿ ಬಾಯಿಡ್. ಮಸ್ತ್ ಖುಷಿ ಆವೊಂದುಂಡು ಎಂಕ್. ಆತೆ ಪನೊಲಿ. ದಾದನ್ ಗೆಸ್ ಮನ್ಪುಲೆ ನಿಕ್ಲು. ಓಕೆ ನಾ ಇತ್ತೆ ಫಸ್ಟ್ ಅವೇ ಫ್ರೆಶ್ ಆದ್ ಇತ್ತೆ ಚೂರು ಇಂಕ್ ಡೆಕೋರೇಟ್ ಮನ್ಪೆರೆ ಉಂಡು. ಬೊಕ ಇಲ್ಲ್ ಪೂರ ಚೂರು ಕ್ಲೀನ್ ಮಂತ್ ದೀಪೆನ್. ಅವೇಪಲ ಬತ್ತದ ಇಲ್ಲ ಇಲ್ಲ್ ಮಾತ ನೆಲ ಅರ್ತದ ಒಚ್ಚಿ ದೀಪೆನ್. ಅಂಚ ಐದು ಬೊಕ್ಕ ಚೂರು ಡೆಕೋರೇಟ್ ಮನ್ಪೆರೆ ಉಂಡು. ತ್ರಿಷಾ ಚೂರು ಅಣ್ಣನೊಟ್ಟಿಗೆ ಪಿದಾಯಿ ಪೋತಲ್ ಪೇಂಟೆಗ್. ಆಲ್ ಬತ್ತಿ ಬೊಕ್ಕ ಆಲ್ನ ಚೂರು ಹೆಲ್ಪ್ ದೆತೊಂದು ಚೂರು ಡೆಕೋರೇಟ್ ಮನ್ಪೊಡು ಉಂದುಲ್ಲೆ. ಎಂಕ್ ಯಾನೊಂದು ಸತ್ಯ ಪನೊಡು ಗೈಸ್, ಎಂಕ್ ಎನ್ನ ಬರ್ಡೇಗ್ ಸೆಲೆಬ್ರೇಟ್ ಮನ್ಪೆರೆ ಆತ್ ಇಷ್ಟ ಆಪುಜಿ. ಎಂಕ್ ಬೇತೆಕ್ಲೆನ ಬರ್ಡೇಗ್ ಯಾನ್ ಅಕ್ಲೆಗ್ ಡೆಕೋರೇಟ್ ಮನ್ಪುನಿ, ಕೇಕ್ ಕಟ್ಟಿಂಗ್ ಮನ್ಪುನಿ, ಅವು ಮಾತ ಎಂಕ್ ಮಸ್ತ್ ಇಷ್ಟ. ಉಂದು ಯಾನ್ ಪನೊಡು ಪಂದ್ ಪನ್ಪುನಿ ಅತ್ತ್, ಉಂದು ಯಾನ್ ಏಪಲ ಪನ್ಪೆ, ಎಂಕ್ ಮಸ್ತ್ ಇಷ್ಟ ಬೇತೆಕ್ಲೆನ ಬರ್ಡೇ ಸೆಲೆಬ್ರೇಟ್ ಮನ್ಪೊಡು. ಕಾಸು ಇಜ್ಜಿಂಡಲ ಎಂಡ ಏತ್ ಕಾಸುಂಡು ಐಟ್ ಐಟ್ ಆಪುನಾತ್ ಮನ್ಪೊಡು ಎಂಕ್ ಆಸೆ. ಎಲ್ಯ ಮಟ್ಟಡ್ ಆಂಡಲ ಒಂಜಿ ಕೇಕ್ ಕಟ್ಟಿಂಗ್, ಖಾಲಿ ಕೇಕ್ ಕಟ್ಟಿಂಗ್ ಮನ್ಪೊಡು ಅಂದ್ ಆಂಡಲ ಎಂಕ್ ಒಂಜಿ ಆಸೆನೆ. ಏರ್ನ ಇತ್ತೆ ಎನ್ನ ಮೆಗ್ದಿನ, ಅಣ್ಣನ, ಕಸಿನ್ ನಕ್ಲೆನ ಆಂಡಲ ಬರ್ಡೇ ಆನಗ, ಇತ್ತೆ ತ್ರಿಷಾ ಪುಟ್ಟೆ ಮಾತ ಉಲ್ಲೆರ್, ಅಕ್ಲೆನ ಬರ್ಡೇ ಆನಗ ಎಂಕ್ ಒಂಜಿ ಕೇಕ್ ಕಟ್ಟಿಂಗ್ ಮನ್ಪಗ ಅಂದ್ ಮಾತ ಆಪುಂಡು. ಕೆಲವರ ದಾದ ಅನ್ಪೆರ್ ಆಪುಂಡು, ಕೈಟ್ ಕಾಸು ಇಪ್ಪುಜಿ, ದಾಲ ಮನ್ಪೆರೆ ಆಪುಜಿ. ಅಂಚ ಕಾಸು ಇಪ್ಪುನಗ ಕಾಸು ಇತ್ತಿನೇಟ್ ಆಂಡಲ ಯಾನ್ ಸೆಲೆಬ್ರೇಟ್ ಮನ್ಪುವೆ ಅಂಚ. ಓಕೆ ಓಕೆ, ನನ ಪೋಯಿ ನಮ. ವಾಯ್ಸ್ ಹ್ಯಾಪಿ HAPP ಆತಾ? ಏ ನನೊಂಜಿ PG HAPP. ಹಾಂ, ಉಂಡು ಉಂಡು. HAPPY. ಬರೀ ರಾಂಡ ಗೈಸ್, ತೂಲೆ ಗೈಸ್, ಇತ್ತೆ ಬರೀ ರಾಂಡ ಲೇಟ್ ಆಂಡು. ಇಜ್ಜಿನ ಎಂಕ್ಲ ಬಂದಾಗ ರೆಡಿ ಮಂತುದು ಓಡಿ ಎನ್ನಿನಿ. ಮಾತ ಫ್ಲಾಪ್ ಆಂಡ್, ಫ್ಲಾಪ್ ಫ್ಲಾಪ್ ಆದೀಜಿ ಅದು. ಗೈಸ್, ಒಂದು ಇತ್ತೆದತ್ತು ಅಣ್ಣನ ಬರ್ಡೇಗೆ ಲಾಸ್ಟ್ ಇಯರ್ ಕೊನತಿನ. ಯಾನ್ ಜಾಗೃತೆ ದೆತ್ತೀದಿತ್ತೆ, ಅಂಚ ಇತ್ತೆ ಉಂಡು. ಜಾಗೃತೆ ದೆತ್ತೀಟ ಒರಿಯುದು ಓಲ ಅಪಗ ದಕ್ಕಂಡ ಓಲ ಒರಿಯುದು.
ದಾಯ್ತೆ ನಿಖಲ ಏ ನಿನ್ನ ಅಮ್ಮ ಕಾಲ್ ಅಂತಾರೆ ಇಂಕ್.
ನಿನ್ನಮ್ಮ ಕಾಲಂತಿದ್ದೆ.
ಐತ ಡೆಕೋರೇಷನ್ ಆಂಡ್ ಸಿಂಪಲ್ ಆದ ಒಟ್ರಾಸಿ ಆಂಡ್. ಅವು ಮುಲ್ಪ ಸರಿ ಸ್ಪೇಸ್ ಇಜ್ಜತ್ತ ಡೆಕೋರೇಷನ್ ಮನ್ಪೆರೆ ಪೂರ. ಅಂಚ ಒಟ್ರಾಸಿ ಮಂತೀನಿ. ಎಂಚಾಂಡಂದ್ ಗೊತ್ತುಜಿ ನಿಕ್ಲೆಗ್ ತೋಜ್ಪವೇನ್ ಒಂಜಿ ನಿಮಿಷ. ಆಲ್ ಬತ್ತಲ್ ಲೇಟ್ ಆಂಡತ, ಅಂಚ ಎಂಕ್ಲೆಗ್ ಸೋಕು ಮಂತದ್ ಮನ್ಪೆರೆ ಆಯ್ಜಿ. ಉಂದು ಪೂರ ಅಣ್ಣನ ಬರ್ತ್ಡೇಗ್ ಲಾಸ್ಟ್ ಟೈಮ್ ಕೊನತದ್ ನಾನೇ ಐಟಮ್ಸ್ ಪೂರ, ಡೆಕೋರೇಟ್ ಐಟಮ್ಸ್ ಐನೆ ಅಂದೆ ತೀದಿತ್ತೆ. ಅಂಚ ಐನೆ ಸುಧಾರ್ತೀನಿ, ತೋಜ್ಪವೆ ನಿಕ್ಲೆಗ್. ತೋಲೆ ಗೈಸ್, ಎಂಚಾತನು ಡೆಕೋರೇಷನ್ ಶೋಕಾತಿಜಿ? ತೆಲಿಪೋಚಿ ಇರ್ಲ ತೂದು. ತುಲೆ ಈತ್ ಮಂತದ ಎಂಕಲ್. ಎಂಕ್ಲೆಗ್ ಬೇತೆ ಸ್ಪೇಸ್ ತಿಕ್ಕಿಜಿ. ಅವು ಪುಗ್ಗೆ ಮತ ಕಟ್ಟದ್ ಎಂಚ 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 ಆತುಂಡು ತೂದು ತೆಲಿಪೋಚಿ. ಆಪಗ ಅಣ್ಣನ ಬರ್ಡೇಗ್ ಮಂತಿತ್ತು, ಅವು ಶೋಕ ಆದಿತ್ತು. ಅಪಗ ಮತ್ತೆ ಎಂಕ್ಲೆಗ್ ಟೈಮ್ ಇತ್ತು. ಇತ್ತೆ ಟೈಮ್ ಬೂರ್ಂಡು ಬೂರ್ಂಡು ನಿಕಲ್ ಎದುರಿಗೆ ಬೂರ್ಂಡು ತೂಲೆ. ಸೇರ್ಲ ತೆಲಿಪೋಚವೇ. ಒಂದೊಂಜಿ ಬರ್ತ್ಡೇ ಆಯ್ನೆಟ ಬತ್ತುಂಡ ಯಾರು ಈ ಡೆಕೋರೇಷನ್. ಅಲ್ಪ ಅಲ್ಪ ಗಮ್ ಟೇಪ್ ಮತ ಪಾರ್ದು ಮಂತದ್ನಿ. ಲೈಕ್ ಅಯ್ಯೋ ಇಪ್ಪಡ್ ತುಲಿ ಶೋಕಾತಂದಲ್ಲ ತದಿ ಮಸ್ತ್ ಗರಾಬಾತಿಜ್ದಲ್ಲ ಶೋಕಾತನ್. ಒಂದು ಶೋಕ್ ಉಂಡು, ಶೈನಿಂಗ್ ಉಂಡು ನೆಟ್ ದೂರಡ್ ಗೊತ್ತಾಪುಜಿ. ಒಂದು shining. Happy birthday to you guys. ಎನ್ನ ಅಮ್ಮಲ ಅಣ್ಣೆಲ ಬ್ಯುಸಿ ಉಲ್ಲೇರು. ಅಂಚಾದ್ ಇತ್ತೆ ಎಂಕ್ಲೆಗ್ ಬರ್ತ್ಡೇ ಸೆಲೆಬ್ರೇಷನ್ ಮನ್ಪೆರೆ ನನ ಚೂರು ಟೈಮ್ ಬೋಡಾಪುಂಡು. ಎಂಕ್ಲೆ ಊರುಗು ದುಂಬು ರೆಡಿ ಮಂತುದೀತ ಮೂಲು. ಅಂಚ ಬರ್ತ್ಡೇ ಗರ್ಲ್ ರೆಡಿ ಆಯೆರೆ ಪೋತಲ್. ಎನ್ನ ಬರ್ತ್ಡೇ ಪೂರ ರೆಡಿ ಆಪುಜಿ, ಯಾನ್ ಎಂಚ ಉಲ್ಲೆ ಅಂಚನೆ. ಆಲ್ ರೆಡಿ ಆಯೆರೆ ಪೋತಲ್. ಪಂಡ ಆಲ್ನ ಇಂಚ ಡೆಕೋರೇಟ್ ಮಂತುದು ಪೂರ ಇತ್ನೇಟ ಬರ್ಡೇ ಮಂತಿಜಿ. ಎನ್ನಲ ಅಣ್ಣನಲ ಮಂತುದು. ಅಂಚ ಅಲೆಗ್ ಖುಷಿ. ಅಮ್ಮ ಬೊಕ ಅಣ್ಣೆ ಬಿಸಿ ಉಲ್ಲೆರ್ ಪಂಡೆತ, ಅವು ದಾಯಿ ಬಿಸಿ, ಅಕ್ಲ್ ದಾದ ವರ್ಕ್ ಮಂತೊಂದುಲ್ಲೆರ್ ಈತ್ ರಾತ್ರೆ ಇಲ್ಲಡ್ ಅಂದ್ ಯಾನ್ ನೆಕ್ಸ್ಟ್ ವ್ಲಾಗ್ಡ್ ಪನ್ಪೆ ನಿಕ್ಲೆಗ್. ಎಂಕ್ಲೆಗ್ ಒಂಜಿ ಅಣ್ಣೆ ವ್ಯವಸ್ಥೆ ಮಂತದೆ ಇಲ್ಲಗ್ ಬೋಡಾಯಿನ ವ್ಯವಸ್ಥೆ ಒಂಜಿ ಆತುಂಡು. ಈತ್ನೇಟ ಬಂಗ ಬರೊಂದಿತ್ತ ಐಕ್ ಇತ್ತೆ ನನ ಅರ್ದ್ ಬೊಕ್ಕ ಬಂಗ ಬರೊಡು ಈಜಿ. ಅವು ದಾದ ಅಂದ್ ಯಾನ್ ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ಡ್ ಪನ್ಪೆ. ಅವು ಯಾನ್ ಪಂಡತ good news, good news, good news, full good news. ಐತ ನಡುಟು ಎಂಕ್ ಎಕಡೊಂಜಿ ಪಂಡತ ಗುಡ್ ನ್ಯೂಸ್ ಅಂದ್, ಅವು ಎಂಕ್ ಮಸ್ತ್ ಖುಷಿ. ಎಂಕ್ ಇತ್ತೆಲ ಅವ್ವೇ ಉಂಡು ಮಂಡೆಡ್ ಈತ್ ಮಾತ ಮಂತನಲ. ಅಂಚ ಎಂಕ್ ಮಸ್ತ್ ಖುಷಿ. ಫ್ರೆಂಡ್ಸ್, ಬರ್ತ್ಡೇ ಗರ್ಲ್ ರೆಡಿ ಆತಲು.
ಮುಕಲ್ಪುರ ರೆಡಿ ಮಂತ್ ದೀತೆರೆ ಬನ್ನಗ.
ತೂಲೆ ಫ್ರೆಂಡ್ಸ್, ತೂಲೆ ತೂಲೆ ಫ್ರೆಂಡ್ಸ್, ಎನ್ನ ಬರ್ಡೇಗೆ ಮತ್ತೆ ಅಂಚ ರೆಡಿ ಅಪ್ ಜಿ ರೆಡಿ ಅಪ್ಪ ಏನ್ ರೆಡಿ ಅಪ್ಪಿಜಿ.
ಐನ್ ಮಾಡೋಚಿ ಮಾರಾರೆ.
ಫ್ರೆಂಡ್ಸ್, ಯಾನ್ ಈತೆ ಯಾನ್ ದಾಲ ರೆಡಿ ಆಪುಜಿ. ಎನ್ನ ಬರ್ಡೇ ಎತ್ತತ್ತ, ಎನ್ನ ಬರ್ಡೇ ಆಂಡಲ ಯಾನ್ ಈತ್ ರೆಡಿ ಆಪುಜಿ. ಅಂಚ ಮತ್ತೆ ರೆಡಿ ಆಪುಜಿ. ಯಾನ್ ಎಂಚೊಲ್ಲ ಅಂಚನೆ. ಎನ್ನ ಅಮ್ಮಗ್ಲ ಅಣ್ಣಗ್ಲ ವೆಯ್ಟಿಂಗ್ ಎಂಕಲು. ಅಕ್ಲು ಮಾರಿ ಮಲ್ಲ ಬೇಲೆ ಮಂತೊಂದುಲ್ಲೆರ್. ಅಕ್ಲ ಪಾತೆರ ಪೋನಾಗ ಅಕ್ಲೆಗ್ ಅಕ್ಲೆಗ್ ಅತ್ತು ಅಮ್ಮಗು, ಎನ್ನ ಅಮ್ಮಗು ದರ್ಶನ ಬತ್ತಿಲ್ಲ ಕಮನ್ಪುವೆರ್ ಅಂದು ಪಾತೆರ ಪೋಂಡ ಬ ಮತ್ತೊಂದುಲ್ಲೆರ್. ಐಕ್ ಯಾನ್ ಅರೆ ಲೆಪ್ಪುಜರಿ, ಟೈಮ್ ಆನಗನೇ ಬರಡ್. ಅವು ದಾದ ಬೇಲೆ ಅನೆ ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ ಪನ್ಪೆ, ಇತ್ತೆ ಪನ್ಪುಜಿ ಯಾನ್. ಎನ್ನ ಈ ಮೊಬೈಲ್ಡ್ ಒಂಜಿ ದಾದ ಫಾಲ್ಟ್ ಪಂಡ, ಫಾಲ್ಟ್ ಅತ್ತು, ಶೋಕ್ ಬರ್ಪುಂಡು. ಐಟ್ ಕೆಲವು ಸೆಟ್ಟಿಂಗ್ಸ್ ಉಂಡು, ಎಂಕ್ ಅವು ದಾದ ಅಂದ್ ಗೊತ್ತುಜಿ ನನಲ. ನೈಟ್ ನೈಟ್ ಪೂರ ಇಲ್ಲದ ಉಲಾಯಿ ಫೋಟೋ ದೆಪ್ಪುನಗ ಶೋಕೆ ಬರ್ಪುಜಿ. ಅವು ಸೆಟ್ಟಿಂಗ್ಸ್ ಮನ್ಪೊಡು ಅಂಚನೆ. ಎಂಕ್ ಅವು ಮಾತ ಗೊತ್ತುಜಿ. ಯಾನ್ ಒಟ್ರಾಸಿ ನಾರ್ಮಲ್ ಕ್ಯಾಮ್ರಾ ಆನ್ ಮನ್ಪುನಿ, ಫೋಟೋ ದೆಪ್ಪುನಿ ಆತೆ. ಅಂಚ ಸೆಟ್ಟಿಂಗ್ಸ್ ಮಾತ ಉಂಡು. ಯಾನ್ ನನಲ ಸರಿ ಕಟ್ ತೂತಿಜೋಲ, ಕೆಲವುದ ಮಾತ್ರ ಎಂಕ್ ಗೊತ್ತಿಪ್ಪುನಿ. ಬೊಕ ಫ್ಲ್ಯಾಶ್ ಆನ್ ಮಂತ್ ದೆತ್ತುಂಡ ಶೋಕ್ ಬರ್ಪುಂಡು ಕೆಲವರ, ಕೆಲವರ ಬರ್ಪುಜಿ ಅಂಚ. ನಿಜವಾದ ಫೋಟೋ ಶೋಕ್ ಬರ್ಪುಂಡು, ಆಂಡ ಎಂಕ್ ದೆಪ್ಪರೆ ಗೊತ್ತಿಜ್ಜಿ ಅದಿಪ್ಪೊಡು ಅಂಚ. ಇತ್ತೆ ಎಂಕಲ ಚೂರು ಉಂದು ದೆತ್ತದ ಮಾತ ತೂಯ ಕುಲ್ಲುದು ಎಂಚ ಬರ್ಪುಂಡು ತೂಕಂದ್. ಕೆಲವು ಶೋಕ್ ಬತ್ತುಂಡು, ಕೆಲವು ಶೋಕ್ ಬೈಜಿ ಅಂಚ. ವೀಡಿಯೋಲ ಮನ್ಪೊಡತ ಫೋಟೋ ಆಂಡಲ ಮಲ್ಲೆಜ್ಜಿ. ವೀಡಿಯೋ ಶೋಕ್ ಬತ್ತನೆ ಯಾರ್ ಎಂಕ್ ಯೂಟ್ಯೂಬ್ ಪಾಡ್ರೆ, ವ್ಲಾಗ್ ಒಂಜಿ ವೀಡಿಯೋ ಶೋಕ್ ಬತ್ತನೆ ಎಂಕ್ ಅವೇರ್ ಎಂಕ್ ಬಚ್ಚಿನ್ ಗೈಸ್. ತೂಲೆ ಗೈಸ್, ನೆಟೆ ಪಿಂಪಲ್. ನಿಕ್ಲೆಗ್ ಆವೊಂದಿಪ್ಪು ಏಪಲ ಇಂಚ ಮಾತ ಪಾತೆರುಜಿ, ನಾರ್ಮಲ್ ಆದ್ ಪಾತೆರು ಪಿನಿದಾನೆ ಒಂಥರ ಒಂಥರ ಕಾಮಿಡಿ ಆದ್ ಪಾತೆರೊಂದುಲ್ಲ. ಯಾನ್ ಅಂಚನೆ ಎಂಕ್ ಇಲ್ಲಡೆ ಬಿನ್ನೆರ್ ಬತ್ತನ, ಕಸಿನ್ ನಕ್ಲು ಬತ್ತನ ಅತ್ತ ದಾದನ ಫಂಕ್ಷನ್ ಮನ್ಪುನಾಗ ಎಂಕ್ ಒಂಜಿ ಎಕ್ಸೈಟ್ಮೆಂಟ್ ಆಪುನಿ. ಎಲ್ಯ ಫಂಕ್ಷನ್ ಆವಡ್ ಎಂಕ್ ಒಂಜಿ ಎಕ್ಸೈಟ್ಮೆಂಟ್, ಖುಷಿ ಖುಷಿ ಒಂಥರ ಅಂಚ. ಇನಿಲ ಅಂಚನೆ ಆವೊಂದುಂಡು. ಅಂಚ ಎನ್ನ ಬಾಯಿಡ್ ಇಂಚ ಒಟ್ರಾಸಿ ತೆಲ್ತೊಂದು ದಾದ ಪಾತೆರೊಂದುಲ್ಲೆನೆ ಎಂಕ್ ಗೊತ್ತುಜಿ. ದಾದ ಗೊತ್ತುಂಡೆ, ಫ್ರಂಟ್ ಕ್ಯಾಮರಾ ಇಂಚ ಸೆಲ್ಫಿ ಕ್ಯಾಮ್ರಾ ನಮ್ಮ ಉಂಡತ, ಅವು ಆತ್ ಕ್ಲಿಯರ್ ಬರ್ಪುಜಿ ಇಲ್ಲದು. ಲೈಕ್ ಇಂಚ ಬ್ಯಾಕ್ ಕ್ಯಾಮ್ರಾ ಎಡ್ಡೆ ಶೋಕ್ ಬರ್ಪುಂಡು. ಅವು ಇತ್ತೆ ನೈಟ್ ಆತ, ಬೊಕ ಲೈಟ್ಗೆ ಅವು ಫ್ಲ್ಯಾಶ್ ಹಾಕುನಗ ಒಂಥರ ಬ್ಲರ್ ತೋಜಿಲಕ ಆಪುಂಡು. ಬೊಕ ಲೈಟ್ಸ್ ಎಲ್ಲ ಮತ್ತೆ ಶೋಕ್ ಶೋಕ್ದ ಲೈಟ್ಸ್ ಇತ್ತುಂಡ ಶೋಕ್ ಬರ್ಪುಂಡು. ಎಂಕ್ಲು ಪಾಪದಕ್ಲತ ಒಂಜಿ ಟ್ಯೂಬ್ ಲೈಟ್ ಉಂಡು ಆತೆ ಅಂಚ. ಅವು ಎಂಕಲ್ ಈ ಸೈಡ್ ಲೈಟ್ ಇಪ್ಪುನಿ, ಈ ಸೈಡ್ ನೆಟ್ಟೇನೆ ಡೆಕೋರೇಟ್ ಮಂತದತ ಅಂಚ. ಅಂಚಿ ಉಂತುದು ಇಂಚಿ ಹಿಡ್ದು ಫೋಟೋ ದೆಪ್ಪುನಗ ಮುಲ್ಪ ಕುಲ್ಲುದು ಒಂಥರ ಲೈಟ್ದ ಫ್ಲ್ಯಾಶ್ಗೆ ಅವು ದಾದನ ಬ್ಲರ್ ಬತ್ತಿಲಕ ತೋಜುಂಡು. ಮಲ್ಲೆಜ್ಜಿ ಬೇತೆ ಎಂಕ್ಲೆಗ್ ಅಂಚಿ ಸ್ಪೇಸ್ ಇಜ್ಜಿ ದಾಲ, ಗೋಡೆ ಕಂಡಿ ಮಾತ ಉಂಡು ಅಲ್ಪ. ಅಂಚಿ ಮಂತುದೊಲಿತ್ತನು ಎಂಕ್ಲೆ ಮಂಡೆಗ್ ಪೋಯಿಜವೆ ಕಾಡ್. ಬೊಕ ನೆಟ್ಟೆ ಸೋಫಾ ಮಾತ ಉಂಡು, ಕುಲ್ಲುದು ಕೇಕ್ ಕಟ್ಟಿಂಗ್ ಮಾತ ಮನ್ಪೆರೆ ಶೋಕ್ ಆಪುಂಡು ಪಂದ್ ಮೂಲೆ ಮಂತಿನಿ. ಅವು ಇಂಚಿ ಲೈಟ್ ಇಪ್ಪುನಗ ಅಂಚಿ ಡೆಕೋರೇಷನ್ ಮನ್ಪೊಡಿತ್ತನು. ಮಲ್ಲೆಜ್ಜಿ ಬತ್ತಿನಾತಿ ಅವು ಫೋಟೋಸ್ ವೀಡಿಯೋಸ್. ಸ್ಪೆಷಲ್ ತೂಲೆ ಸೇಮೆದ ಪಾಯಸ.
ಗೈಸ್, ಒಂದು ಪಾಯಸ ಏತ್ ಶೋಕಾತನ್ ಗೊತ್ತುಂಡೆ. ಟೇಸ್ಟ್ ಪಂಡ ಎನ್ನ ಅಮ್ಮಡ ಪನ್ಲೆ ಏರಾಂಡ್ಲ ಎರೆಗಾಂಡ್ಲ ಪಾಯಸದ ಕೇಟ್ರಿಂಗ್ಸ್ ಮಿನಿತ್ತುಂಡ ಆರ್ಡರ್ ಕೊರ್ಲೆ, ಮಂತ್ ಕೊರ್ಪೇರ್. ಕೇಟ್ರಿಂಗ್ಸ್ ಮತ್ತ ಆರ್ಡರ್ ಇತ್ತುಂಡ ಸೇಮೆದ ಪಾಯಸ ಮತ್ತ ಕೇಟ್ರಿಂಗ್ಸ್ ಎಡ್ಡೆ ಸೋಕ್ ಮನ್ಪೇರ್. ಎಂಕ್ ಇಷ್ಟ ದುಂಬೆ, ಆಂಡ ಇನಿ ಮಸ್ತ್ ಶೋಕ್ ಆತನೊಂದು. ಗೈಸ್, ನಾನು ಪಾಯಸ ತಿನ್ನುದು.